ಕೆಲಸ ಎಷ್ಟೈತಿ ಅಷ್ಟ ಮುಗಿಸ್ಕೊಂಡು ಹೋಗು. ಹೆಚ್ಚಿಗೆ ಮಾತನಾಡಿದ್ರ ಮಗನ ನೀನು ರುಂಡ.
ಮುಂದೆ ಕೈ ಮಾಡಿದ್ದಾದರೆ, ಮುಂದೆ ನೀನು ಕೈ ಮಾಡಿದ್ದಾದರೆ ನಿನಗೆ ನನ್ನ ಆಣೆ ಆಗಿದೆ. ಕುಲಕರ್ಣಿಯವರೇ, ತೆಗೆದುಕೊಂಡು ಬಿಡಿ ನಿಮ್ಮ ಹಣವನ್ನು.
ಇದಪ್ಪ ಬುದ್ಧಿವಂತರ ಮಾತ. ಹಾ, ನಡ್ರಿ ಗೌಡ್ರ, ಇನ್ನ ಹೋಗೋಣ ಬರ್ರಿ.
ನಡ ಹೋಗೋಣ.
ಇದೇನಣ್ಣ ನೀನು ಮಾಡುತ್ತಿರುವ ಕೆಲಸ? ಈ ಗೌಡನಿಗೆ ನೀನು ಹೆದರಿಕೊಂಡು ಹಣದಿಂದ ಎಷ್ಟಂತ ಹಾಳಾಗುತ್ತಿರುವಿ? ಎಲ್ಲಿದೆಯಣ್ಣ ನಿನ್ನ ಸತ್ಯದ ಮಾತು?
ಸಹೋದರ, ಸತ್ಯದ ಮಾತು, ಸತ್ಯದ ಮಾತು ಸತ್ತು ಹೋಗಿಬಿಟ್ಟಿದೆಯಪ್ಪ ಈ ಕಲಿಯುಗದಲ್ಲಿ. ಈಗ ಈ ರೈತನು ಉಣಬೇಕಾಗಿದ್ದು ಕೇವಲ ಕರ್ಮದ ಗಂಟು ಮಾತ್ರ. ಯಾಕೆಂದ್ರೆ ನಮ್ಮ ಭೂಮಿ ತಾಯಿ ಮುಗಿಲೆತ್ತರವಾಗಿ ಬೆಳೆದು ಮನೆ ತುಂಬ ದವಸ ಧಾನ್ಯಗಳೆಲ್ಲ ತುಂಬಿಕೊಂಡಿದ್ದರು ತಮ್ಮ, ಅದೆಲ್ಲ ಆ ಕಟುಕ ಸರ್ಕಾರದ ವಶವಾಗುತ್ತಿದೆ ಎಂದಾಗ ನಿನಗೆ ಏನೆಂದು ಹೇಳಬೇಕು ನನಗೆ ತಿಳಿಯದಾಗಿದೆ. ಇನ್ನು ಮುಂದೆ ಈ ರೈತ ಎಂತ ಗಂಡಾಂತರ ಎದುರಿಸುವನೋ ಆ ಕರಿಯಮ್ಮ ತಾಯಿಗೆ ಗೊತ್ತಪ್ಪ, ಗೊತ್ತು.
ಮನೆ ಅಂದ್ರೆ ಇದೆ ಏನ್ರಿ?
ಹೌದು ಹೌದು, ಬನ್ನಿ ಸಾಹೇಬ್ರೆ, ನಿಮಗೇನು ಬೇಕಾಗಿತ್ತು?
ಬರಬೇಕಾದ ಬಾಕಿ ಬರೋದಿತ್ತು, ಅದಕ್ಕಾಗಿ ಬಂದಿವಿ.
ಅಂದ್ರೆ?
ಅಂದ್ರೇನು ತಮ್ಮ, ನಮ್ಮ ಕೈಯಲ್ಲಿರೋ ಪುಸ್ತಕ, ನಮ್ಮ ಡ್ರೆಸ್ ನೋಡಿ ನಮಗೆ ಗೊತ್ತಾಗುದಿಲ್ಲವೇ? ನಾನು ನಿಮ್ಮ ಮಂಡಳ ಪಂಚಾಯತಿಗೆ ಹೊಸದಾಗಿ ಬಂದಿರೋ ವಸೂಲಿ ಕ್ಲಾರ್ಕ್. ನಿಮ್ಮದು ಈಗ 3 ವರ್ಷದಿಂದ ಮನೆಪಟ್ಟಿ ಬಾಕಿ ನಿಂತತಿ, ಅದನ್ನು ತುಂಬಬೇಕು ನೋಡು.
ಸಾಹೇಬ್ರೇ, ಸತ್ಯವಾಗಿಯೂ ನಾನು ಹಣ ತುಂಬಿದ್ದೇನೆ. ಬೇಕಾದರೆ ಹಣ ತುಂಬಿದ ಪಾವತಿಗಳನ್ನು ಕೂಡ ಮನೆಯಲ್ಲಿ ಇಟ್ಟಿದ್ದೇನೆ. ಅವುಗಳನ್ನು ತಂದು ತೋರಿಸುತ್ತೇನೆ, ಸ್ವಲ್ಪ ನಿಂತುಕೊಳ್ಳಿ.
ಆಯ್ತು.
ನೋಡಿ ಸಾಹೇಬ್ರೆ, ನಾನು ಹಣ ತುಂಬಿದ ಪಾವತಿ ಕೂಡ ಇಲ್ಲೇ ಇದೆ.
ತಮ್ಮ, ಇವು ನಮ್ಮ ಮಂಡಳ ಪಂಚಾಯತಿ ಪಾವತಿ ಅಲ್ಲ, ಇವು ನಕಲಿ ಪಾವತಿ. ಈಗ ಮಾತ್ರ ನೀವು ಹಣ ತುಂಬಲೇಬೇಕು.
ಎಲ ಹಲ್ಕ ನನ್ನ ಮಗನೇ. ಅಣ್ಣ, ಅವನು ಯಾರು ಎಂಬುದು ನೀನು ಪತ್ತೆ ಹಚ್ಚು. ಅವನು ಎಲ್ಲೇ ಇರಲಿ, ಆ ಹಣವನ್ನು ನಾನು ವಸೂಲು ಮಾಡ್ಕೊಂಡು ಬರ್ತೇನಣ್ಣ, ನಾನು ವಸೂಲು ಮಾಡ್ಕೊಂಡು ಬರ್ತೇನೆ.
ಅವನು ಎಲ್ಲಿರುವನು, ಯಾವ ಊರಿಗೆ ವರ್ಗಾಯಿಸಿಕೊಂಡು ಹೋಗಿರುವನೋ ಯಾರಿಗೆ ಗೊತ್ತಪ್ಪ, ಯಾರಿಗೆ ಗೊತ್ತು? ಕಾಲ ನಿಯಮವೇ ಎದುರಾಗಿ ಈ ಬಡ ರೈತನ ಜೀವ ಹಿಂಡುತ್ತಿದೆ ಎಂದಾಗ ಯಾರೇನು ಮಾಡಲು ಬರುವಂತಿಲ್ಲ ತಮ್ಮ. ಎಷ್ಟಂತ ಕಾಡುತ್ತಿದೆಯಲ್ಲೋ ನಮ್ಮನ್ನು ಆ ವಿಧಿ.
ಅಣ್ಣ, ವಿಧಿಗೆ ನಾವು ಎದುರಾಗಿ ನಿಲ್ಲಲೇಬೇಕಣ್ಣ, ನಿಲ್ಲಲೇಬೇಕು. ಹಾಗೆ ಹೆದರುತ್ತಾ ಕುಳಿತುಕೊಂಡರೆ ಈ ಜೀವ ಸಜೀವ ಆಗುವವರೆಗೂ ಅದು ನಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಅಣ್ಣ, ಬಂದದ್ದು ಬರಲಿ, ಈಗ ನೀನು ಹಣ ತುಂಬು. ಪ್ರಸಂಗಕ್ಕನುಸಾರವಾಗಿ ಇದರ ಹಿನ್ನೆಲೆ ಏನೆಂಬುದು ತಿಳಿದ ಮೇಲೆ ಈಗ ಹೋಗಿರುವ ಸಂಪತ್ತು ಆಸ್ತಿ ಎಲ್ಲವೂ ಹಾಗೆ ಹೋಗಲಿ. ಅಣ್ಣ, ಈ ಕೊಡ್ಲಿಯ ಶಕ್ತಿ ಏನೆಂಬುದನ್ನು ನಾನು ತೋರಿಸಿಕೊಡ್ತೇನಣ್ಣ, ನಾನು ತೋರಿಸಿಕೊಡುತ್ತೇನೆ.
ಆಗಲಿ ಸಹೋದರ, ಈ ನಿನ್ನ ಮಾತನ್ನು ಕೇಳಿ ನನಗೂ ಸ್ವಲ್ಪ ಧೈರ್ಯ ಬಂದಂತಾಯಿತು. ಈಗಲೇ ಹಣ ತುಂಬಿ ಬಿಡುತ್ತೇನೆ. ಆ ತೆಗೆದುಕೊಳ್ಳಿ ಸರ್ ನಿಮ್ಮ ಹಣವನ್ನು. ಸಹೋದರ, ಸಹೋದರ, ಇದೇ ರೀತಿ ಅನ್ಯಾಯವಾಗುತ್ತಾ ಹೋದರೆ ಎಂದು ದೊರೆಯಬೇಕು ಈ ರೈತನ ಮಕ್ಕಳಿಗೆ ಸ್ವಾತಂತ್ರ್ಯ?
ಅಣ್ಣ, ಸ್ವಾತಂತ್ರ್ಯದ ಸಂಗ್ರಾಮ ಕಟ್ಟುವ ಸಮಯ ಬಂದೇ ಬರುತ್ತದೆ ಅಣ್ಣ, ನೀನು ಸ್ವಲ್ಪ ತಡೆದುಕೋ.
ಶಿವಶಕ್ತಿ ಅವರೇ, ನಿಮ್ಗೊಂದು ಪೋಸ್ಟ್.
ಶಕ್ತಿ!
ಏನಾಯ್ತ್ರಿ? ಏನಾಯ್ತು ನೋಡಿ ಮಾವನವರಿಗೆ.
ಏನಿಲ್ಲ ಯಮಣ, ನನ್ನ ಅಣ್ಣನಿಗೆ ಸ್ವಲ್ಪ ಮೋರ್ಚ್ ಬಂದಾಗಿದೆ ಅಷ್ಟೇ.